ತಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತೇಳಿ ಆಶಿಸುತ್ತಾ, ನಿಮ್ಮ ಪತ್ರಕರ್ತರ ಕಾಯ್ದೆ ಒಂದು ಬೇಡಿಕೆಯನ್ನು ಕ್ವಶನ್ ಮುಖಾಂತರ ನಾನು ಕೂಡ ಸ್ಟಾರ್ ಕ್ವಶನ್ ಮಾಡಿ ಮಾತಾಡಬೇಕು ನಿಮ್ಮ ಸಮಸ್ಯೆಗಳಂತೇಳಿ ನಾನು ಕೇಳ್ಕೊಂಡಿದ್ದೆ. ಆದರೆ ಏನೋ ಗೊತ್ತಿಲ್ಲ, ಅದು ನನಗೆ ಆನ್ಸರ್ ಮಾಡೋಕೆ ಅದು ಕ್ವಶನ್ ಕ್ವಶನ್ ಮಾಡೋಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಆದರೂ ಕೂಡ ಯಾರು ಪ್ರಯತ್ನನ ಕೈ ಬಿಡೋದು ಬೇಡ. ಯಾಕಂದರೆ ಅವ್ರಿಗೆ ಆಳ ಅಧಿಕಾರ ಇದ್ದರೆ ನಮ್ಗೆ ಕೇಳೋ ಅಧಿಕಾರ ಇರ್ತದೆ. ಪತ್ರಕರ್ತರು ಮಾಧ್ಯಮದವರು ಅಂತಂದರೆ ನೀವಿಲ್ದಕ್ಕೆ ನಾವಿಲ್ಲ. ಪ್ರತಿಯೊಬ್ಬರು ಬೆಳಗ್ಗೆ ನೋಡೋದೇನೆಂದರೆ ನಿಮ್ಮ ಸುದ್ದಿಗಳನ್ನು ನೋಡ್ತೀವಿ. ನೀವು ನಮ್ಮೆಲ್ಲ ರಾಜಕಾರಣಿಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗೆ, ಇಡೀ ಸಮಾಜದಲ್ಲಿ ಏನೆಲ್ಲ ಆ ಒಂದು ಕೆಲಸ ಮಾಡೋಂಥವ್ರಿಗೆ ನೀವು ಸ್ಫೂರ್ತಿ. ಇವತ್ತು ನಿಮಗೆ ನಿಮ್ಮ ಬೇಡಿಕೆ ಸರ್ಕಾರ ಖಂಡಿತವಾಗ್ಲೂ ಮನ್ ಪ್ರೋತ್ಸಾಹಿಸಿ ನಿಮ್ಮ ಬೇಡಿಕೆ ಈಡೇರಿಸಬೇಕು ಅಂತೇಳಿ ನಂದು ಕೂಡ ಸರ್ಕಾರಕ್ಕೆ ಮನವಿ ಆದ ಮತ್ತು ಒತ್ತಾಯ ಕೂಡ ಅದ. ಹಂಗಾಗಿ ಇವತ್ತು ನಾನು ನಾಳೆ ಮತ್ತೂ ಪ್ರಯತ್ನ ಮಾಡ್ತೀನಿ. ಏನಾದರೂ ಗಮನ ಸೆಳೆದ್ರಲ್ಲಿ ಏನಾದರೂ ನನಗೊಂದು ಸ್ವಲ್ಪ ಸಮಯ ಸಿಕ್ಕರೆ ತಮ್ಮ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಮಾತಾಡ್ತೀನಿ. ಹಂಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ. ಹೋರಾಟ ಇದ್ರೇ ಎಲ್ಲ ಸಿಗೋಂಥದ್ದು. ಈ ನಿಮ್ಮ ಹೋರಾಟಕ್ಕೆ ಖಂಡಿತವಾಗ್ಲೂ ಜಯ ಆಗ್ತದಂತ ನನಗನ್ನಿಸ್ತದೆ. ಎಲ್ಲ ರಾಜ್ಯ ಮಟ್ಟದ ಎಲ್ಲ ನನ್ನ ಸೋದರಿಗೆ ನನ್ನ ಮತ್ತು ನನ್ನ ಇಲ್ಲಿಗೆ ಬಂದಾಗ ನನಗೆ ಸನ್ಮಾನಿಸಿದಂಥ ನನ್ನ ಸೋದರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.
ದಿನ ಕರ್ನಾಟಕ ಕಾರ್ಯನಿರತ ನಿರತ ಪತ್ರಕರ್ತರ ಧ್ವನಿ. ಏನು ತಾವು ಪತ್ರಕರ್ತರಿದ್ರೆ ಇಡೀ ರಾಜ್ಯಾದ್ಯಂತ ಪತ್ರಕರ್ತರು ಇವತ್ತು belagaviಯಲ್ಲಿ ಚಳಿಗಾಲದ ಅಧಿವೇಶನ ಏನ್ ನಡೀತಿದೆ, ಈ ಭಾಗಕ್ಕೆ ತಾವುಗಳೆಲ್ಲರೂ ಕೂಡ ಆಗಮಿಸಿದಿರಾ. ತಾವು ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀರಾ. ಆಕ್ಚುಲಿ ಆಗಿ ಹೇಳ್ಬೇಕು ಅಂದ್ರೆ ಪತ್ರಕರ್ತರಿಗೆ ಅವ್ರು ಕೇಳೋದಕ್ಕಿಂತ ಮುಂಚೆ ಸರ್ಕಾರ ಜವಾಬ್ದಾರಿಯುತವಾಗಿ ಅವರ ಬೇಡಿಕೆನ ಈಡೇರಿಸಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಇದೆ. ಯಾಕೆಂದ್ರೆ ಪತ್ರಕರ್ತರು ಅಂತಂದ್ರೆ ಒಂದು ಸೇವೆನ ಮಾಡ್ತಿರ್ತಕ್ಕಂಥದ್ದು ಈ ರಾಜ್ಯಕ್ಕೆ, ಈ ಜನಗಳಿಗೋಸ್ಕರ. ಅಲ್ಟಿಮೇಟ್ ಆಗಿ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಸ್ಪಂದನೆ ಸಿಗ್ಲಿಲ್ಲ ಅಂದ್ರೆ ಅಲ್ಟಿಮೇಟ್ ಆಗಿ ಪತ್ರಕರ್ತರು ಸ್ಪಂದಿಸಬೇಕಾದಂತ ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇದೆ. ತಾವು ಇಡೀ ಎಲ್ಲರಿಗೂ ಕೂಡ ರಾಜ್ಯದಲ್ಲಿ ಇಡೀ ತಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ರೀತಿಯಲ್ಲಿ ಶಕ್ತಿ ಅಂತಕ್ಕಂಥ ಯೋಜನೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಕೂಡ ಉಚಿತವಾಗಿ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಓಟ್ ಬರಬೇಕು, ನಾವು ಸರ್ಕಾರವನ್ನ ಮಾಡ್ಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ ಪತ್ರಕರ್ತರು ಯಾವ ಕ್ಷಣದಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ತಾವುಗಳು ಯಾರು ಕೇಳೋದ್ ಬೇಡ, ಸರ್ಕಾರನೇ ತಮ್ಗೆ ಉಚಿತವಾದ ಬಸ್ ಪ್ರಯಾಣ ಇರ್ಬೋದು ಹಾಗೂ ಹಲವಾರು ಬೇಡಿಕೆಗಳನ್ನ ತಾವು ಇಟ್ಟಿದ್ರ. ಈ ಬೇಡಿಕೆಗಳು ನನಗೆ ಗೊತ್ತಿರೋ ರೀತಿಯಲ್ಲಿ ಇದೆಲ್ಲ ನ್ಯಾಯಸಮ್ಮತವಾಗಿದೆ.
ಇದನ್ನ ಕೊಡ್ಬೇಕಾಗಿರೋಂಥದ್ದು ಸರ್ಕಾರದ ಜವಾಬ್ದಾರಿನೇ ಇದೆ. ಖಂಡಿತವಾಗ್ಲೂ ಕೂಡ ಇರ್ತಕ್ಕಂಥ ಮೂರು ದಿನದ ಅಧಿವೇಶನದಲ್ಲಿ ನನಗೆ ಸಿಕ್ಕಂತ ಸಮಯನ ಉಪಯೋಗ ಮಾಡ್ಕೊಂಡು ತಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರ್ಲಿ. ತಮ್ಮ ಏನು ಕರ್ನಾಟಕ ಕಾರ್ಯನಿರತ ನಿರತ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಏನು ನಿಮ್ಮ ಸಂಘ ಇದೆ, ಆ ಸಂಘದ ಜೊತೆ ನಾನು ಸದಾ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದು.
ಸಂಘದ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಬಂಗ್ಲೆಯವರೇ, ಉಪಾಧ್ಯಕ್ಷರಾದಂಥ ಬಸವರಾಜ್ ಸಿರಸಂಗಿ, ಡಾಕ್ಟರ್ ಕೆ ವಿ ವಾಸುದೇವ್, ಪ್ರಧಾನ ಕಾರ್ಯದರ್ಶಿ ಕುಮಾರ್, ಖಜಾಂಚಿಗಳು ಮಂಜುಳಾ, ಕಾರ್ಯದರ್ಶಿ ಸಹ ಕಾರ್ಯದರ್ಶಿಗಳು ಸಂಜೀವ್ ಕುಮಾರ್ ಇಸಾಕ್, ಮಾಧ್ಯಮ ಸಲಹೆಗಾರರು ಜಗಳೂರು ಲಕ್ಷ್ಮಣರಾವ್ ಅಕ್ಬರ್ ಬೆಳಗಾಂವ್ಕರ್ ಮತ್ತು ಕಾನೂನು ಸಲಹೆಗಾರರು ಹರೀಶ್ ಗಣಪತಿ ಮತ್ತು ಅಧ್ಯಕ್ಷರು ವಕೀಲರ ಸಂಘದ ಯರಿಗೌಡರು ಮತ್ತು ಎಲ್ಲ ಇಲ್ಲಿ ಬಂದಿರುವ ಬಂಧುಗಳೇ, ನಮ್ಮ ನಾಗರಾಜ್ ಕೂಡ ನಮ್ಮೂರಿನವರೇ ಇಲ್ಲಿದ್ದಾರೆ ನಮ್ಮ ಜೊತೆಯಲ್ಲಿ. ನಾನು ಇದಕ್ಕೆ ಒಂದು ಸಮಯವನ್ನು ತೆಗೆದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳ ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿರ್ತಾನೆ. ಟೈಮ್ ಫಿಕ್ಸ್ ಮಾಡಿದ್ವಿ, ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವರ ಪರವಾಗಿ ನಿಮ್ಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ.